Hello family, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸಂಕ್ರಾಂತಿ ಹಬ್ಬದ Vlog ಆಗಿರುತ್ತೆ. ಸೊ ಒಂದು ಒಳ್ಳೆಯ ರಂಗೋಲಿಯೊಂದಿಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಈ ರೀತಿಯಾಗಿ ರಂಗೋಲಿ ಹಾಕಿದ್ದೆ ಹಬ್ಬದ ದಿವಸ. ಸೊ ಹೇಗಿದೆ ರಂಗೋಲಿ ಡಿಸೈನ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
Good morning Chinu,
Good morning mamma, happy Sankranti.
happy Sankranti.
ಅಮ್ಮ, ನನ್ನ ಮೆಹಂದಿ ಹಾಕ್ದಲ್ಲ ನೋಡು, ಹೆಂಗೆ ಅಂಟಿದೆ ಮೆಹಂದಿ.
ಹ್ಞೂ ಇನ್ನೂ ಹಾಗೆ ಇಟ್ಟಿದ್ರೆ ಇನ್ನೂ ಸಖತ್ತಾಗಿ ಅಂಟಿತ್ತು ರಾಜ. ನೀನೆಲ್ಲ ರಿಮೂವ್ ಮಾಡಿಬಿಟ್ಟು
ಯಾವಾಗ ಅಮ್ಮ ಇಲ್ಲೂ ಹಾಕಿದ್ದಾರೆ ಫ್ಲವರ್.
ಹ್ಞೂ ಹಿಂದೆಗಡೆ ಹಾಕ್ಸಿಲ್ಲ ಟೋಪಿನೇ ಸರಿಯಾಗಿ ಹಾಕಿ ಇಲ್ಲಿ. ಅಯ್ಯೋ, ಅದೇ ಲಕ್ಷಣ ಇದ್ದಿದ್ದು.
ಹ್ಞೂ ಹ್ಞೂ ಪಪ್ಪ ಹಾಕಿಲ್ಲ.
ಹ್ಞೂ ವೀಕ್ಷಕರಿಗೆಲ್ಲ ಹೇಳು,
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದ್ಬಿಟ್ಟು ಖುಷಿಯಾಗಿ ಮಾತಾಡಿ.
ಒಳ್ಳೆ ಮಾತಾಡಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾ.
ಎಳ್ಳು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಸೊ ಇನ್ನು ಇವತ್ತು ಬೆಳಗಿನ ತಿಂಡಿಗೆ ಕ್ವಿಕ್ಕಾಗಿ ಈಸಿಯಾಗಿ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಶಾವಿಗೆ ಬಾತ್ ಮಾಡಿದ್ದೆ. ಫಸ್ಟ್ ಟೈಮ್ ಮಾಡಿದ್ದೆ, ಅಂದರೆ ಅನಿಲ್ ಶಾವಿಗೆಯಲ್ಲಿ ಫಸ್ಟ್ ಟೈಮ್ ಮಾಡಿದ್ದೆ ಶಾವಿಗೆ ಬಾತು. ಸಖತ್ತಾಗಿ ಬಂದಿತ್ತು ಗೈಸ್, ಎಷ್ಟು ಸಖತ್ತಾಗಿ ಬಂದಿತ್ತು ಅಂತ ಹೇಳಿದ್ರೆ ಫುಲ್ಲು ಖಾಲಿನೇ ಆಗೋಯಿತು. ಈ ರೆಸಿಪಿ ನಿಮಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು next time so next time prepare ಮಾಡಿದಾಗ ನಾನು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಮಕ್ಕಳ ಲಂಚ್ ಬಾಕ್ಸಿಗೆಲ್ಲ ಸಖತ್ತಾಗಿರುತ್ತೆ ಮತ್ತು ಈಸಿಯಾಗಿ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಉದುರು ಉದುರಾಗಿ ಖಾರ ಖಾರಕ್ಕೆ ಸಖತ್ತಾಗಿತ್ತು. ಸೊ ಇದಕ್ಕೆ ವೆಜಿಟೇಬಲ್ಸ್ ಕೂಡ ಹಾಕ್ಬೋದು. ನಾನೇನು ವೆಜಿಟೇಬಲ್ಸ್ ಹಾಕಿಲ್ಲ, because ಇವತ್ತು ಹಬ್ಬ ಆಗಿರೋದ್ರಿಂದ ತುಂಬ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ವಿತಿನ್ ಟೆನ್ ಮಿನಿಟ್ಸಲ್ಲೇ ರೆಡಿ ಮಾಡ್ಕೊಂಡ್ಬಿಟ್ಟೆ. ಸೊ ಇನ್ನು ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಅವರು ಸ್ನಾನ ಮಾಡ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಹಾಗೆ ಆದ್ಯನಿಗೂ ಕೂಡ ತಿಂಡಿ ತಿನ್ನಿಸ್ತಾ ಇದ್ದಾರೆ. ಸೊ ಅದೇ ಏನೋ ಬಾಯಿ ತೆಗಿತಾ ಇರಲಿಲ್ಲ, ಹಾಗಾಗಿ ನೀನೇ ತಿನ್ನಿಸು, ನಂಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೇಗ್ತಿದ್ರು. ಪರವಾಗಿಲ್ಲ ತಿನ್ನಿಸು ಅಂತ ನಾನು ಕೂಡ ಹೇಳಿದೆ. ಅವರು ತಿಂಡಿ ತಿನ್ಕೊಂಡು ಆದ್ಯನಿಗೂ ಟಿಫನ್ ಮಾಡಿಸಿ ಸೊ ಅವರು ಹೊರಟ್ರು. ಇನ್ನು ನಾನು ತಿಂಡಿ ತಿನ್ಕೊಂಡು ಸೊ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಹಬ್ಬ ಅಂತ ಹೇಳಿದ್ರೆ ಕೆಲಸಗಳು ಬೇಗನೆ ಆಗಲ್ಲ ಗೈಸ್. ಬೇರೆ ದಿವಸ ಅಂದರೆ ಎಲ್ಲರೂ ಅಂದರೆ ಆದ್ಯನೂ ಸ್ಕೂಲ್ಗೆ ಹೋಗ್ಬಿಡ್ತಾಳೆ, ಹಸ್ಬೆಂಡು ಹೋಗ್ಬಿಡ್ತಾರೆ ಡ್ಯೂಟಿಗೆ ಬೇಗ. ಸೊ ಕೆಲಸಗಳು ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಂಡು ಆರಾಮಾಗಿ ರೆಸ್ಟ್ ತೊಗೊಳ್ಬೋದು. ಸೊ ಇನ್ನು ಕಸ ಎಲ್ಲ ನೀಟಾಗಿ ಗುಡಿಸಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಮನೆ ಕೂಡ ಒರೆಸ್ಕೊಂಡು ಆದ್ಯಗೆ ಒಂಚೂರು ಆಯಿಲ್ ಅಪ್ಲೈ ಮಾಡಿದ್ದೆ. ಸೊ because ತಲೆಗೆ ಸ್ನಾನ ಮಾಡಿಸ್ಬೇಕಲ್ವ, ಫುಲ್ಲು ಡ್ರೈ ಡ್ರೈ ಇತ್ತು. ಹಾಗಾಗಿನೇ ನಾನು ಎಲ್ಲ ಕೆಲಸ ಮಾಡ್ಕೊಳೋಷ್ಟರಲ್ಲಿ ಅಟ್ಲೀಸ್ಟ್ ಒನ್ ಅವರ್ ಆಗುತ್ತೆ, ಅದಾದಮೇಲೆ ಸ್ನಾನ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಬನಾನ ಕೂಡ ಬಂದಿತ್ತು. ಏಲಕ್ಕಿ ಬನಾ ಬನಾನ ಖಾಲಿಯಾಗಿತ್ತು, ಕೆ ಜಿ ಎಂಬತ್ತು ರೂಪಾಯಿ. ಸೊ ಯಾವಾಗಲೂ ಇಲ್ಲೇ ತೊಗೊಳ್ಳೋದು ನಾವು, ಅಂದರೆ ಈ ಅಪ್ಪ ವಾರಕ್ಕೊಂದ್ಸತಿ ಬರ್ತಾನೆ. ಸೊ ಇವ್ರ ಹತ್ರ ಏನೋ ತೊಗೊಳ್ಳೋದು. ಹೊರಗಡೆ ಎಲ್ಲ ಇವತ್ತು ನೂರು ರೂಪಾಯಿ ಇತ್ತಂತೆ ಕೆ ಜಿ, ಇವರು ಎಂಬತ್ತು ರೂಪಾಯಿ ಕೊಟ್ಟರು. ಸೊ ನಾವು ಯಾವಾಗಲೂ ತೊಗೊಳ್ತೀವಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಅದನ್ನೇ ಡಿಸ್ಕಷನ್ ಮಾಡ್ತಿದ್ದೆ. ಸೊ ಅರ್ಧ ಕೆ ಜಿ ತೊಗೊಂಡೆ ಸಾಕು. ಹಸ್ಬೆಂಡು ಈ ಬಾಳೆಹಣ್ಣು ತಿನ್ನೋದಿಲ್ಲ, ನನಗೆ ಮತ್ತು ಆದ್ಯನಿಗಷ್ಟೇ. ಒಂದೊಂದು ಸತಿ ಸೊ ಏನಾದರೂ ಗಂಟ್ಲು ನೋವು ಬಂದರೆ ಹಾಗೆ ಇಟ್ಬಿಡ್ತೀನಿ, ಅವು ಕಪ್ಪಗಾಗಿ ಆಗಿ ಬಿಸಾಕ್ಬಿಡ್ತೀನಿ, ಆ ಥರ ಆಗ್ಬಿಡುತ್ತೆ. ಒಂದೊಂದು ಸತಿ ತಿನ್ನೋದೇ ಇಲ್ಲ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಕಡೆ ಹೇಗೆ ಹಬ್ಬ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಸೊ ಇನ್ನು ಇವತ್ತು ಅಮ್ಮ ಕೂಡ ಬಂದಿದ್ದರು, ಕೆಲಸ ರಜೆ ಇತ್ತು ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಕೆಲಸ ಮಾಡಿ ಮುಗಿಸಿ ಸೊ ಬಂದಿದ್ದರು. ಆಮೇಲೆ ಬರಬೇಕಾದ್ರೆ ಅವರೆಕಾಯಿ ಮತ್ತು ಗೆಣಸು ಕೂಡ ತಂದಿದ್ದರು. ಸೊ ಕಡಲೆಕಾಯಿ ನೆನ್ನೆನೇ ಬೇಯಿಸ್ಕೊಂಡು ತಿಂದ್ಬಿಟ್ವಿ ನಾವು. ಗೆಣಸು ಇವತ್ತು ಬೇಯಿಸಿಲ್ಲ, because ಮೇಲ್ಗಡೆ ಆಂಟಿನೂ ಕೂಡ ಕೊಡ್ತಾರಲ್ವ, ವೇಸ್ಟ್ ಆಗುತ್ತೆ, ನಾಳೆ ಬೇಯಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಇವತ್ತೇನು ಬೇಯಿಸಲಿಲ್ಲ.
ಸೊ ಈಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗಿದೆ.
ಇದೇ
ಅಂಗಡಿಗೆ ಹೋಗಿ ಈಗ ಬಂದ್ವಿ. ಸೊ ಕೊಯ್ನೂರವ್ರದ್ದು ಮಿಕ್ಸ್ಡ್ ವೆಜಿಟೇಬಲ್ ಸೂಪ್ ತೊಗೊಂಬಂದಿದ್ದೀನಿ. ಸೊ ಅದನ್ನು ಕುಡಿಯೋಣ, ತುಂಬ ದಿನ ಆಗಿತ್ತು, ಆದ್ಯನಿಗೂ ಇಷ್ಟ. ಹಾಗೆ ಅಮ್ಮ ಕೂಡ ಬಂದಿದ್ದರು. ಸೊ ಅಮ್ಮನೂ ಯಾವತ್ತೂ ಟೇಸ್ಟ್ ಮಾಡಿಲ್ಲ ಅಂತೆ ಸೂಪು, ಹಾಗಾಗಿ ಸೊ ಬಿಸಿನೀರು ಇಟ್ಟಿದ್ದೀನಿ, ಕಾಯಿಸ್ಬಿಟ್ಟು ಪೌಡ್ರ್ ಹಾಕಿ ಒಂಚೂರು ಉಪ್ಪು ಹಾಕಿ ಕುಡಿದ್ರೆ ಸೂಪರಾಗಿರುತ್ತೆ. ಸೊ ನೀವು ಯಾರೆಲ್ಲ ಟ್ರೈ ಮಾಡಿದ್ದೀರಾ ಈ ಕೊಹಿನೂರ್ ಸೂಪ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ನಿಮ್ಗೆ ಯಾವ ಫ್ಲೇವರ್ ಇಷ್ಟ ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನನಗೆ ಬ್ರಾಕೊಲಿ ಇಷ್ಟ. ಅದು ಟ್ವೆಂಟಿ ರುಪೀಸ್ ಆಗಿಬಿಟ್ಟಿದೆ, ಫಿಫ್ಟೀನ್ ರುಪೀಸ್ ಇತ್ತು ಇವತ್ತು, ಈಗ ಅದು ಟ್ವೆಂಟಿ ರುಪೀಸ್ ಆಗಿಬಿಟ್ಟಿದೆ. ಸರಿ ಅಂತ ಹೇಳ್ಬಿಟ್ಟು ಈ ಸೂಪೇ ತೊಗೊಂಬಂದೆ, ಹತ್ತತ್ತು ರೂಪಾಯಿಂದ ಎರಡು. ಸೊ ಈಗ ಕುಡಿಬೇಕು, ವೇಟಿಂಗ್ ಟು ಬಿಸಿ ನೀರು. ಈಗ ಆದ್ಯ ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದಾಳೆ, ಹಾಗಾಗಿ ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಬರ್ತೀನಿ.
ಇವಳಿಗಂತೂ ಫುಲ್ ಎಂಜಾಯ್ಮೆಂಟ್ ಅಲ್ಲ ಚಿನ್ನು?
ಹಾ, bye, tata, see you later.
ಬಾಯ್, ಎಂಜಾಯ್ ಮಾಡು, ತೀಟೆ ಮಾಡಬೇಡ. ಅದ್ರಕ್ಕೆ ಹಾಕ್ದ ಏನೇನು ನೋಡು ಇಲ್ಲಿ ಇಲ್ಲಿ.
ಎಲ್ಲಿ?
ಸೊ ನಮ್ಮ ತಮ್ಮ ಆಲ್ರೆಡಿ ಬಂದಿದ್ದಾನೆ, ಈಗ ಹೋಗ್ತಾರೆ.
ಚಿಕ್ಕ ಇಲ್ಲಿ.
ಬಾಯ್ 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 ಬಾಯ್.
ಬಾಯ್.
ಸೊ ತಮ್ಮ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಿದ್ದ. ಆದ್ಯ ಮತ್ತು ನಮ್ಮಮ್ಮ ಇಬ್ಬರೂ ಕೂಡ ಹೋದರು. Because ಆದ್ಯನ ಕೂಡ ರಜೆ ಇತ್ತಲ್ಲ, ಸ್ವಲ್ಪ ಟೈಮ್ ಇದ್ದು ಬರಲಿ ಅಂತ ನಾನು ಕೂಡ ಕಳಿಸ್ಕೊ.
ಸೊ ಇನ್ನು ಈಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಸೊ ಆದ್ಯ ನಮ್ಮಮ್ಮ ಮನೆಗೆ ಹೋಗಿ ಇನ್ನು ಬರೋದವಳು ನೈನ್ ತರ್ಟಿಗೆ ಆಗುತ್ತೆ. ಸೊ ನಮ್ಮ ಓನರ್ ಆಂಟಿಯವರು ಪಾಪ ಎಳ್ಳು ಬೀರಕ್ಕೆ ಬಂದಿದ್ದರು, ಗೆಣಸು ಕಡಲೆಕಾಯಿ ಎಲ್ಲ ಕೊಟ್ಟಿದ್ದಾರೆ. ಸೊ ನಾವು ಹಬ್ಬದ ದಿವಸ ಏನು ಕಡಲೆಕಾಯಿ ಬೇಯಿಸಲಿಲ್ಲ, because ಯಾರೂ ತಿನ್ನೋದಿಲ್ಲ, ನನಗೂ ಗ್ಯಾಸ್ಟ್ರಿಕ್ ಇರೋದ್ರಿಂದ. ಸೊ ಸೊ ನಿನ್ನೆ ಅಮ್ಮ ತೊಗೊಂಬಂದು ಕೊಟ್ಟಿದ್ರು ಹಸಿ ಕಡಲೆಕಾಯಿ, ಬೇಯಿಸ್ಕೊಂಡು ತಿಂದ್ವಿ. ಈಗಂತೂ ಗೆಣಸಂತೂ ಯಾವಾಗಲೂ ಬೇಯಿಸ್ಕೊಂಡು ತಿಂತಾನೆ ಇರ್ತೀನಿ, because ಆದ್ಯಂಗೆ ಕೊಡ್ತಾನೆ ಇರ್ತೀನಿ. ಸೊ ಇವತ್ತಿನ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಅದನ್ನು ಬೇಯಿಸಲಿಲ್ಲ. ಅಮ್ಮನೂ ತೊಗೊಂಡು ಬರ್ತಾರೆ, ಇನ್ನು ಓನರ್ ಆಂಟಿಯವರಂತೂ ಕಂಪಲ್ಸರಿ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸೊ ಬೇಯಿಸಿಲ್ಲ. ಈಗ ಪಾಪ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತ ಶೇರ್ ಮಾಡ್ತೀನಿ ಬನ್ನಿ.
ಸೊ ನೋಡಿ, ಕಬ್ಬು, ಗೆಣಸು, ಅವರೆಕಾಯಿ ಮತ್ತು ಕಡಲೆಕಾಯಿ, ಬನಾನ ಮತ್ತು ಎಳ್ಳು ಬೆಲ್ಲ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಬಾಟಲ್ ಕೂಡ. ಸೊ ಆದ್ಯ ಇಲ್ಲ. ಸೊ ಈಗ ಕಡಲೆಕಾಯಿ ಮತ್ತು ಗೆಣಸು ನಾನು ಸ್ವಲ್ಪ ತಿಂದು ಆದ್ಯನಿಗೆ ಒಂಚೂರು ಇಡಬೇಕು.
ಜುಮ್ ಹ್ಮ್
ಏನು ಚಿನ್ನು, ಅಜ್ಜಿ ಮನೆಗೆ ಹೋಗಿ ಇವಾಗ ಬಂದ್ಯಾ? ನೆನಪೇ ಬಂದಿಲ್ವಾ ನಾನು?
ಹ್ಮ್ ಆಯ್, ಅದಕ್ಕೆ ತಾನೇ ಫೋನ್ ಮಾಡಿದ್ದು.
ಹಾಂ, ನಾನು ಫಸ್ಟ್ ಮಾಡಿದ್ದು ತಾನೆ, ಆಮೇಲೆ ತಾನೇ ನೀನು ಮಾಡಿದ್ದು.
ನಾನೇ ಮಾಡಿದ್ದೆ ಫೋನ್ ಎತ್ಕೊಂಡು, ಅಂದರೆ ಫಸ್ಟ್ ಅಲ್ಲ, ಸೆಕೆಂಡ್.
ಹ್ಞೂ, ಮಾತಾಡ್ಸಿದ್ರ ಯಾರಾದರೂ? ಕೊಡು, ಬಿಡಿಸ್ಕೊಡ್ತೀನಿ.
ಅವರು ಶಶಿ ಶಶಿ ಅವ್ರು ಮಾ ಶಶಿ ಆಂಟಿ ಮಾತಾಡಿಸಿದ್ರು.
ಆಂಟಿ. ಹ್ಞೂ
ಆಮೇಲೆ ಹೌದು, ಇವತ್ತು ಏಮಾತೆ ಏನೋ ಒಳ್ಳೆ ಬುದ್ಧಿ, ಫುಲ್ ಸೂಪರ್ ಆಗಿ ಮಾತಾಡ್ಸಿದ್ರು.
ಹಾಂ
ಅದ ಅದೇ ಪಲಾವ್ ಪಾಯಸ ಎಲ್ಲ ಮಾಡಿರ್ತಾರಲ್ಲ, ವಡೆ ಬೋಂಡ ಎಲ್ಲ ಅವ್ರಿಗೆ ಕೊಟ್ಟರು, ತಿನ್ಸಿದ್ರು ಪಲಾವ್ ಮತ್ತೆ ಇದು ಪಾಯಸ.
ಹ್ಞೂ ಹ್ಞೂ
ಡೈರಿ ಮಿಲ್ಕ್ ಚಾಕ್ಲೇಟ್ ತಗೊಂಬಂದ್ರು.
ಹಾಂ.
ಎಷ್ಟು ಜನ ಮಾಡ್ಲಿ ಫಂಕ್ಷನ್ಗೇನೋ ನಾಟಕ.
ಹ್ಞೂ, ಸರಿ ಕೊಡು, ಬಿಡಿಸ್ಕೊಡ್ತೀನಿ.
ಬಿಡು ನೀನು ಬಿಡ್ಕೊಂಡು.
ಚಿನ್ನು ಬೇಡ ಕೊಡು, ನೀನು ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತಿಂತಿದ್ಯಾ. ಕಡಲೆ ಬೀಜ ಬಿಡಿಸ್ಕೊಡ್ತೀನಿ ಕೊಡು. ಕಬ್ಬು ಅಲ್ಲೇ ಇಡುವ.
ಸಂಕ್ರಾಂತಿ ಬಂತು ರತು
ಹ್ಞೂ, ಚೆಲ್ತಾ.
ಮಾಮ.